ಅಂಗನವಾಡಿ ಕೇಂದ್ರಗಳಲ್ಲಿ ಮೊಟ್ಟೆ ಸರಿಯಾಗಿ ಹಂಚಲ್ಲ ಅಂತ ಜಟಾಪಟಿ ಶುರುವಾಗಿದೆ. ಕೆಟ್ಟು ಹೋದ ಮೊಟ್ಟೆ ಕೊಟ್ಟಿದ್ದಾರೆ ಅಂತ ಅವರು, ಇಲ್ಲ ನಾವು ಒಳ್ಳೆ ಮೊಟ್ಟೆ ಕೊಟ್ಟಿದ್ದೇವೆ ಅಂತ ಇವರು. ಒಂದು ಮೊಟ್ಟೆಯ ಕತೆಗೆ ನೂರೆಂಟು ಅನುಮಾನ ಶುರುವಾಗಿದೆ.
ಟೇಬಲ್ ಮೇಲಿಟ್ಟಿರುವ ಮೊಟ್ಟೆಯ ಕ್ರೇಟ್, ಮತ್ತೊಂದೆಡೆ ಕೊಳೆತು ಹುಳ ಹಿಡಿದಿರುವ ಮೊಟ್ಟೆ. ನಮ್ಗೆ ಕೊಳೆತ ಮೊಟ್ಟೆ ಕೊಟ್ಟವ್ರೆ ಅಂತ ದೂರು. ತಪ್ಪು ನಮ್ದಲ್ಲ ಅಂತಿರುವ ಸಿಬ್ಬಂದಿ. ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಮೊಟ್ಟೆಯ ಕತೆ ಸದ್ದು ಮಾಡ್ತಾ ಇದೆ. ಬಾಣಂತಿಗೆ ಕೆಟ್ಟ ಮೊಟ್ಟೆ ಕೊಟ್ರ ಅಂಗನವಾಡಿ ಕಾರ್ಯಕರ್ತೆ. ನಮ್ದೇನೂ ತಪ್ಪಿಲ್ಲ, ಇದು ಸುಳ್ಳು ಆರೋಪವೆಂದ ಕಾರ್ಯಕರ್ತೆ. ಬಾಣಂತಿಯರ ಆರೋಗ್ಯ ವೃದ್ಧಿಗೆಂದು ಸರ್ಕಾರ ಮೊಟ್ಟೆ ಸೇರಿದಂತೆ ಆಹಾರ ಧಾನ್ಯಗಳ ಕಿಟ್ ಕೊಡ್ತಾ ಇದೆ. ಅದೇ ರೀತಿ ಚಾಮರಾಜನಗರ ತಾಲೂಕಿನ ಅಮಚವಾಡಿ ಅಂಗನವಾಡಿ ಕೇಂದ್ರದಲ್ಲೂ ಮೊಟ್ಟೆ ನೀಡಿದ್ದಾರೆ. ಆದರೆ ದೀಪಾ ಅನ್ನೋ ಬಾಣಂತಿ ನಮಗೆ ಕೆಟ್ಟು ಹೋದ ಮೊಟ್ಟೆ ಕೊಟ್ಟಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯನ್ನ ಕೇಳಿದ್ರೆ ನಮ್ಮೇಲೆ ದರ್ಪ ತೋರ್ತಾರೆ ಅಂತ ದೂರಿದ್ದಾರೆ.
2 ತಿಂಗಳ ಮೊಟ್ಟೆನ ಸಪ್ರೇಟಾಗಿ ನಮಗೆ ಕೊಟ್ಟರು, ಉಳಿದವರಿಗೆ 1 ತಿಂಗಳ ಮೊಟ್ಟೆ ಕೊಟ್ಟರು. ಇವ್ರೇನು ಮಾಡ್ತಾರೆ, ಕೊಟ್ಟರೆ ಮೊಟ್ಟೆನ ಬೇರೆ ಟ್ರೈಲರ್ ಕೊಟ್ಟಾರೆ, ಬೇರೆಯವ್ರಿಗೆ ಚೆನ್ನಾಗಿರೋ ಮೊಟ್ಟೆ ಕೊಟ್ಟಾರೆ. ನಾವು ಅದನ್ನ ಗೊತ್ತಾಗಲಿಲ್ಲ. ತಕೊಂಬಂದು ಯೂಸ್ ಮಾಡೋಕಂತ ನೋಡಿದ್ರೆ ಒಂದು ದಿನನೂ ಕೆಟ್ಟಾಗಿತ್ತು, 2 ದಿನನೂ ಕೆಟ್ಟಾಗಿತ್ತು. 1-2 ತನಕ ಯೂಸ್ ಮಾಡೋದು, ಜಾಸ್ತಿ ಯೂಸ್ ಮಾಡಿರಲಿಲ್ಲ. ಪುನಃ ಎಲ್ಲನೂ ನೋಡೋ ಅಷ್ಟೊತ್ತಿಗೆ ಪೂರ ಎಲ್ಲ ಹುಳ ಬಂದಿತ್ತು.
ಇನ್ನು ಈ ವಿಚಾರವನ್ನ ಅಂಗನವಾಡಿ ಕಾರ್ಯಕರ್ತೆ ಕೇಳಿದ್ರೆ ಹೇಳೋದೇ ಬೇರೆ. ಇದ್ದ ಸ್ಟಾಕ್ನಲ್ಲೇ ಎಲ್ರಿಗೂ ಮೊಟ್ಟೆ ಹಂಚಿದ್ದೇವೆ, ಯಾರು ಕೂಡ ಕಂಪ್ಲೇಂಟ್ ಮಾಡಿಲ್ಲ, ಆದ್ರೆ ಇವರು ಬೇಕಂತಲೇ ಆರೋಪಿಸ್ತಾ ಇದ್ದಾರೆ ಅಂತಂದಿದ್ದಾರೆ.
ಸರ್, ನಾನು ಕೊಡಬೇಕಾದ್ರೆ ಚೆನ್ನಾಗಿತ್ತು ಸರ್. ಅವ್ರ ಜೊತೆ 4 ಪೇರೆಂಟ್ಸಿಗೆ ಕೊಟ್ಟಿದ್ದೀನಿ ಸರ್. ಅವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದೀನಿ ಸರ್. ಅವರು ಕೆಟ್ಟಿದೆ ಅಂತ ಗೊತ್ತಾದಾಗ ನನಗೊಂದು 3 ದಿನ 4 ದಿನದಿಂದ ವಾಪಸ್ ಮಾಡಿದರೆ ನಾನು ಎಲ್ಲಿ ತಗೊಬಂದಿದ್ದೆ ಸರ್ ಅಂಗಡಿ, ಅಲ್ಲಿಗೆ ನಾನು ವಾಪಸ್ ಮಾಡ್ತಾಯಿದ್ದೆ. 18 ದಿನ ಆದಮೇಲೆ ತಂದು ವಾಪಸ್ಸು ಆ ಥರ ಕಂಪ್ಲೇಂಟ್ ಮಾಡಿದ್ದೆ.
ಅದೇನೇ ಹೇಳಿ, ಒಂದು ಮೊಟ್ಟೆಯ ಸುತ್ತ ಅನೇಕ ಆರೋಪಗಳು ಕೇಳ್ತಾ ಇವೆ. ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಸೂರಜ್ ಪ್ರಸಾದ್, TV9, Chamarajanagar.